ಎಲ್ಲರಿಗೂ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ನಟ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗಿದೆ, ಸದ್ಯಕ್ಕೆ ಯಾವ ರೀತಿಯ ಚರ್ಚೆ ಆಗ್ತಾ ಇದೆ ಅನ್ನೋದು ತಮಗೆಲ್ಲರೂ ಕೂಡ ಗೊತ್ತಿರುವಂತಹ ವಿಚಾರ. ಚಿತ್ರದುರ್ಗ ಮೂಲದ ರೇಣುಕಸ್ವಾಮಿ ಹತ್ಯೆ ಕೇಸ್ನಲ್ಲಿ ನಟ ದರ್ಶನ್ ಅವರು ಬಂಧಿತರಾಗಿದ್ದಾರೆ, ಪರಪ್ಪನ ಅಗ್ರಹಾರವನ್ನು ಸೇರಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಈಗ ಪರ ವಿರೋಧದ ಚರ್ಚೆಗಳು ಆಗ್ತಾ ಇದೆ. ಚಿತ್ರರಂಗದಲ್ಲಿ ಹಲವರು ದರ್ಶನ್ ಪರವಾಗಿ ನಿಲ್ತಾ ಇದ್ದಾರೆ, ದರ್ಶನ್ ವಿಚಾರ ಬಂದ್ರೆ ಸೈಲೆಂಟ್ ಕೂಡ ಆಗ್ತಾ ಇದ್ದಾರೆ. ಇದೇ ವಿಚಾರವಾಗಿ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಈಗ ನಟಿ ಭಾವನಾ ಅವರಿದ್ದಾರೆ. ಅವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಭಾವನಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
Bhavana ಅವರೇ, ನಟ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಬೆಳವಣಿಗೆಯನ್ನ ತಾವು ಯಾವ ರೀತಿ ನೋಡ್ತೀರಿ? ಫಸ್ಟ್ ರಿಯಾಕ್ಷನ್ ತೆಗೆದುಕೊಳ್ತೀನಿ, ಬಹಳ ವಿಚಾರಗಳು ಮಾತಾಡಲಿಕ್ಕಿದೆ ತಮ್ಮ ಜೊತೆಗೆ. First reaction.
ಆಗ್ಬಾರದ್ದು ಆಗಿದೆ ಅನ್ನೋ ತರ ನೋಡ್ತೀನಿ ಖಂಡಿತವಾಗ್ಲು. That is not something nice.
ಈ ನಡುವೆ ಒಂದು ವಿಚಾರವನ್ನ ಹೇಳ್ತೀರಿ ತಾವು, I stand with Darshan ಅಂತ ಹೇಳಿ. ಯಾಕೆ ಈ ರೀತಿ ಹೇಳ್ಬೇಕು ಅಂತ ಅನಿಸ್ತು ನಿಮ್ಗೆ ಈ ಸಂದರ್ಭದಲ್ಲಿ?
ಅದಕ್ಕೊಂದು ಎರಡು ಮೂರು ಕಾರಣಗಳು, ಅಂದ್ರೆ ನನ್ನ ಮನಸ್ಸಿನಲ್ಲಿ ಆಗಿರುವಂಥದ್ದು ಕಾರಣಗಳು ನಾನು ನೋಡ್ತಾ ಇರೋದು.
ಹ್ಮ್
ಒಂದು, ಚಲನಚಿತ್ರ, ನಾವು ಕನ್ನಡ ಚಲನಚಿತ್ರಗಳು, ಕನ್ನಡ ಚಲನಚಿತ್ರರಂಗ ಇವತ್ತು ಒಳ್ಳೆಯ ಸ್ಥಿತಿಯಲ್ಲಿ ಏನಿಲ್ಲ. ನಾವು ಅದು ಮಾನಿಟರಿ ಬೆನಿಫಿಟ್ ಇರಬಹುದು, ಅಥವಾ ಜನರ ಮಧ್ಯೆ ಸಿನಿಮಾಗಳು ಅತಿ ಹೆಚ್ಚು ಕಾಣಿಸ್ಕೊಳ್ಳುವಂಥದ್ದಾಗ್ಲಿ ಅಥವಾ ನಡೆಯುವಂಥದ್ದಾಗ್ಲಿ, ಚಿತ್ರಮಂದಿರಗಳು ತುಂಬಿರುವಂಥದ್ದಾಗ್ಲಿ, ಆಗ್ಲೇ ಇದು ನೋಡಿ 2 ವರ್ಷ ಆಗ್ತಾ ಬಂತು.
ಹ್ಮ್ ಹ್ಮ್
ನಾವಿನ್ನೂ 2 ವರ್ಷದ ಹಿಂದಿನ ಸಿನಿಮಾಗಳನ್ನೇ ಇವತ್ತಿಗೂ ನಾವು ಮೆಲುಕು ಹಾಕ್ತಾ ಅದೇ ನಡೆದಿದೆ ಅದೇ ನಡೆದಿದೆ ಅಂತ ಇನ್ನೂ ನಾವು ಅದೇ ಮನಸ್ಥಿತಿಯಲ್ಲೇ ಉಳ್ಕೊಂಡಿದ್ದೀವಿ.
ಹ್ಮ್
So we are in a bad shape and there is nobody to catch hold of us. ನಮಗೆ ಅಂಥ ಸಮಯದಲ್ಲಿ ಒಬ್ಬ ನಟ, ಅದರಲ್ಲೂ ಸ್ಪೆಷಲಿ ನಮಗೆ ಏನಾಗಿದೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ನಾವಾಗಲೇ ಒಬ್ಬ ನಟರನ್ನ ಅಗ್ಲಿದ್ದಾರೆ, ನಮ್ಮನ್ನ ಅಗ್ಲಿದ್ದಾರೆ. ಅಂದ್ರೆ people who are in the market, ನಾವು ಅದರಿಂದ ಸರ್ವೈವ್ ಆಗ್ತಾ ಇರ್ತೀವಿ, ಒಂದು ಇಂಡಸ್ಟ್ರಿ ಸರ್ವೈವ್ ಆಗ್ತಾ ಇರುತ್ತೆ. ಆ ಸರ್ವೈವಲ್ ಯಾರ್ಯಾರು ಕಾರಣಕರ್ತರಾಗಿರ್ತಾರೆ ನಾವು ಅವ್ರನ್ನ ಕಾಪಾಡಬೇಕು ಅಂತ ಅಲ್ಲ. I think we should be there, and because they are there with us.
Bhavana ಅವರೇ, ಇಡೀ ರಾಜ್ಯದಲ್ಲಿ ದರ್ಶನ್ ವಿಚಾರವಾಗಿ ರೋಷಾಕ್ರೋಶದ ಮಾತುಗಳು ಕೇಳಿ ಬರ್ತಾ ಇದೆ. ಸೆಲೆಬ್ರಿಟಿ ಅನ್ಕೊಂಡವರು ಇಡೀ ರಾಜ್ಯದಲ್ಲಿ ಫ್ಯಾನ್ ಫಾಲೋವಿಂಗ್ ಹೊಂದಿರ್ತಾರೆ, ಅವ್ರು ಈ ರೀತಿ ದುಡುಕಬಾರ್ದಾಗಿತ್ತು ಅಂತ ನೀವು ಹೇಳ್ತಾ ಇದ್ದೀರಿ. ದರ್ಶನ್ ಪರವಾಗಿ ನಾನು ನಿಲ್ತೀನಿ ಅಂತ. ಸೊ ರಾಜ್ಯದ ಜನರಿಗೆ ಭಾವನಾ ಅವರಿಂದ ಯಾವ ರೀತಿಯ ಸಂದೇಶ ಹೋಗುತ್ತೆ? ಯಾವ ಸಂದರ್ಭದಲ್ಲಿ ನೀವು ಅವ್ರ ಪರವಾಗಿ ನಿಲ್ತಾ ಇದ್ದೀರಿ? ಇಡೀ ಚಿತ್ರರಂಗ ಏನ್ ಮಾಡ್ತಾ ಇದೆ? ಈ ಮೂರು ವಿಚಾರಗಳನ್ನ ತಾವು ಪ್ರತ್ಯೇಕವಾಗಿ ನೋಡಿ ಉತ್ತರಿಸಬೇಕು. ಏನ್ ಹೇಳ್ತೀರಿ?
ಕಲೆ ಮತ್ತು ಕಲಾವಿದನ ಪರವಾಗಿ ನಾನು ಇರ್ತೀನಿ, ಚಿತ್ರರಂಗದ ಪರವಾಗಿ ನಾನು ಇರ್ತೀನಿ ಅನ್ನೋದ್ರಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ ನನ್ನಲ್ಲಿ. I will stand by with these words of mine ಖಂಡಿತವಾಗ್ಲೂ. ಚಿತ್ರರಂಗ ಯಾವ ನಿಟ್ಟಿನಲ್ಲಿದೆ ಇವತ್ತು? We are in a very poor condition.
ಅದು ಎಲ್ಲರಿಗೂ ಗೊತ್ತಾಗಬೇಕಾಗಿತ್ತು. We are really in a poor condition. ಅದನ್ನು ನಾನು ಪ್ರತಿ ಸತಿ ಮೇಲೆ ಒತ್ತಿ ಒತ್ತಿ ಹೇಳ್ತಾನೆ ಇದ್ದೀನಿ ಸಾಕಷ್ಟು ದಿನಗಳಿಂದ. ಮಾಧ್ಯಮಗಳಲ್ಲಿ ಅಂದರೆ ಪತ್ರಿಕೆಯವರು ಯಾರು ಮಾತಾಡಿದ್ರು ನಾನು ಹೇಳ್ತಾ ಇದ್ದೀನಿ, we have no buyers. Theatres ಎಲ್ಲದು ಒಡೆದು ಹೋಗ್ತಾ ಇದೆ, ಕಾಂಪ್ಲೆಕ್ಸ್ ಆಗ್ತಿದೆ, ಮಳಿಗೆಗಳಾಗ್ತಾ ಇದೆ, ಬರಲಿಕ್ಕೆ ಜನ ಇಲ್ಲ. ಅಂಥದ್ರಲ್ಲಿ ಜನಪ್ರಿಯ ನಟರು ಇದ್ದವರೇ ಬೆರಳೆಣಿಕೆಯಷ್ಟು ನಮ್ಮಲ್ಲಿ ಇರೋವಂಥವ್ರು. Of course it is still a hero driven industry, ಅದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ. ಆ ಹೀರೋ ಡ್ರಿವನ್ ಇಂಡಸ್ಟ್ರಿಯಲ್ಲಿ ನಮ್ಮ ಹತ್ರ ಇರೋರೇ ಬೆರಳೆಣಿಕೆಯಷ್ಟು ಹೀರೋಗಳು.
ಬೆರಳೆಣಿಕೆಯಷ್ಟು ಹೀರೋಗಳು ಮಾತ್ರ ನಮ್ಮ ಜೊತೆಗಿದ್ದಾರೆ ಅಂತಂದ್ರೆ, ಆ ಬೆರಳೆಣಿಕೆಯಷ್ಟು ಹೀರೋಗಳು ತಪ್ಪು ಮಾಡಿದ್ರು, ಸರಿ ಮಾಡಿದ್ರು, ಏನೇ ಮಾಡಿದ್ರು ಅವ್ರ ಜೊತೆ ನಿಲ್ಬೇಕು ಅಂತ ತಾವು ಹೇಳ್ತಾ ಇರೋದಾ? ಬಯಸ್ತೀರಾ ತಾವು ಆ ರೀತಿ ನಿಲ್ಬೇಕು ಅಂತ?
No, that is not true. ತಪ್ಪು ಮಾಡಿದ್ರು ಸರಿ ಮಾಡಿದ್ರು ನಿಲ್ಬೇಕು ಅಂತ.